ಎಲ್ರಿಗೂ ನಮಸ್ಕಾರ, ಎಲ್ಲ ಕನ್ನಡಿಗರು ನಮಸ್ಕಾರ. ದಯವಿಟ್ಟು ಪೂರ್ತಿ ಕೇಳಿ ಅಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಏನಪ್ಪ ಅಂದರೆ, ಬಡವರು ಅಂದರೆ ಮಾಧ್ಯಮ ವರ್ಗದವರು ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾನು ಚೆನ್ನಾಗಿರಬೇಕು, ನಾನು ಚೆನ್ನಾಗಿರಬೇಕು ಅಂತ. ಇವತ್ತು ಇದನ್ನು ಈ ಬಡವ್ರನ್ನ ಉಪಯೋಗಿಸ್ಕೊತ ಇದ್ದಾರೆ, ದುರುಪಯೋಗ ಪಡಿಸ್ಕೊತ ಇದ್ದಾರೆ ಶ್ರೀಮಂತರುಗಳು. ಮತ್ತು ಕೆಲವರು ಏನು ಇವತ್ತು ಸಾಲ ಕೊಡ್ತೀನಿ ಅಂತ ಇವತ್ತು ಮೊಬೈಲಲ್ಲೆಲ್ಲ ಆನ್ಲೈನಲ್ಲಿ ಬಿಡ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್. ಇವತ್ತು ಈ ಮೈಕ್ರೋ ಫೈನಾನ್ಸಿಂದ ಎಷ್ಟೋ ಜೀವನನ ಹಾಳು ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನ ಮನೆಗಳಿಂದ ಊರಿಂದ ಆಚೆ ಕಡೆ ಹೋಗ್ತಾ ಇದ್ದಾರೆ. ಇದಕ್ಕೆ ಯಾರು ಹೇಳೋರು ಕೇಳೋರಿಲ್ಲ. ಸುಮ್ಮನೆ ನಾವು ನಮ್ಮ ದೇಶದಲ್ಲಿ ಬೇರೆಯವ್ರನ್ನ ಬೈತೀವಿ ನೋಡಿ, ನಮ್ಮ ದೇಶದಲ್ಲಿ ನಮ್ಮವರೇ ನಮ್ಮನ್ನು ತುಳಿತಾ ಇದ್ದಾರೆ ಹೊರತು ನಮ್ಮನ್ನು ಬೇರೆಯವ್ರು ತುಳಿತಾ ಇಲ್ಲ, ಬೇರೆ ದೇಶದವ್ರು ನಮ್ಮನ್ನು ತುಳಿತಾ ಇಲ್ಲ. ನಮ್ಮನ್ನು ಮೊದಲು ತುಳಿಯೋದು, ನಮ್ಮನ್ನು ಮೊದಲು ಹಾಳು ಮಾಡ್ತಾ ಇರೋದೇ ನಮ್ಮ ದೇಶದವರು. ಎಲ್ಲರಿಗೂ ಇದು ಇರುತ್ತೆ, ಒಂದು ಆಸೆ ಇರುತ್ತೆ, ನಾನು ಏನೋ ಮಾಡಬೇಕು, ನಾನು ತಾನೇ ದುಡ್ಡು ಬೇಕು, ಸಾಲ ಮಾಡಿ ಆದರೂ ಕೂಡ ಏನಾರ ಮಾಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ ಎಲ್ಲರಿಗೂ. ಯಾಕಂದರೆ ಇವಾಗ ಕೆಲವು ಸಿನಿಮಾಗಳಲ್ಲಿ ಹಾಡು ಬರುತ್ತಲ್ಲ, ಸಾಲ ಮಾಡಿ ಆದ್ರೂ ಏನಾರ ಮಾಡ್ಕೊ ಅಂತಂದೇಳಿ, ಅದನ್ನ ನೋಡ್ಕೊಂಡು ಇವತ್ತು ಅದನ್ನು ಧೈರ್ಯ ತಗೊಂಡು ಜನಗಳು ಏ ಬಡ ವಾತ ಸತ್ತೋಯ್ತವೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸಾಲ ಮಾಡಿ ಆದ್ರೂ ಕೆಲವರು ತಿರಿಕೆ ಸೋಕೆ ಮಾಡೋಕೆ ಹೋಗ್ತಾರೆ. ಆದರೆ ದುಡ್ಡಿನ ಅವಶ್ಯಕತೆ ತುಂಬ ಜನಕ್ಕೆ ಇದೆ. ಯಾಕಂದರೆ ಎಲ್ಲ ದುಡ್ಡು, ನಮ್ಮ ದೇಶದ ದುಡ್ಡು ಶ್ರೀಮಂತರ ಹತ್ರ ಇದೆ, ರಾಜಕಾರಣಿಗಳ ಹತ್ರ ಮತ್ತು ಶ್ರೀಮಂತರ ಹತ್ರ ಇದೆ. ಅದರಿಂದ ನಮ್ಮ ಬಡವ್ರ ಹತ್ರ ನಾವು ದಿನಗೂಲಿ ಮಾಡ್ಕೊಂಡು ಅವತ್ತಿಂದ ಅವತ್ತಿಗೆ ಖರ್ಚು ಮಾಡ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಇಂಥ ಏನು ನಮ್ಮ ಬಡವ್ರನ್ನ ಇವತ್ತು ದುರುಪಯೋಗ ಪಡಿಸ್ಕೊಂಡು ನಮಗೆ ಡಬ್ ಡಬ್ಬಲ್ಗೆಲ್ಲ ಬಡ್ಡಿಗೆ ದುಡ್ಡು ಕೊಟ್ಟು ಇವತ್ತು 30%, 40% ಈ ಥರ ಬಡ್ಡಿ ಕೊಟ್ಟು ನಮಗೆ ಆಸೆ ಇರುತ್ತೆ, ಏನೋ ಒಂದು ಮಾಡಬೇಕು, ಇಲ್ಲ ಮಗನ ಮದುವೆ ಮಾಡಬೇಕು, ಮಗಳು ಮದುವೆ ಮಾಡಬೇಕು, ಇಲ್ಲ ಮನೆ ಕಟ್ಕೋಬೇಕು, ಈ ಥರ ಒಂದು ಆಸೆ ಇರುತ್ತೆ ಬಡವ್ರಿಗೆ. ಯಾಕಂದರೆ ನಾವೇನು ಸಾಲ ತಗೊಂಡು ಕೋಟಿಗಟ್ಟಲೆ ಏನು ಸಾಲ ತಗೊಳ್ಳಲ್ಲ, ತಗೊಳ್ಳದೆ ಒಂದು 20,000, 30,000, 50,000 ಇದ್ರ ಮೇಲೆ ತಗೊಳಕ್ಕೆ ಹೋಗಲ್ಲ. ಯಾಕಂದರೆ ಅದನ್ನು ತೀರ್ಸೋಕ್ಕೂ ಭಯ ಇರುತ್ತೆ, ಕಷ್ಟ ಇರುತ್ತೆ. ಅದರಿಂದ ಇಷ್ಟು ಕಡಿಮೆ ಬಡ್ಡಿ, ಇಷ್ಟು ಕಡಿಮೆ ಸಾಲ ತಗೊಂಡು ಅದನ್ನು ಕಟ್ಟೋಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ ಕೂಡ ಎಷ್ಟೋ ಜನಕ್ಕಿದೆ. ಒಂದು 1,000 ರೂಪಾಯಿ ಇಸ್ಕೊಂಡ್ರು ಕೂಡ ಇವತ್ತು ವಾಪಸ್ ಕೊಡೋಕ್ಕಾಗಲ್ಲ, 100 ರೂಪಾಯಿ ಇಸ್ಕೊಂಡ್ರು ಕೂಡ ವಾಪಸ್ ಕೊಡೋಕ್ಕಾಗಲ್ಲ. ಅಂಥ ಪರಿಸ್ಥಿತಿ ನಮ್ಮ ಬಡವರಿಗಿದೆ. ಇದನ್ನು ಕೆಲವರು ಅಯೋಗ್ಯರು, ತಿರುಬಕ್ಕಿಗಳು, ಬೇವರ್ಷಿಗಳು ಇದನ್ನೆಲ್ಲ ದುರುಪಯೋಗ ಪಡಿಸ್ಕೊಂಡು ಇವತ್ತು ಬಡವ್ರನ್ನ ಒಂದು ಹಂತದಲ್ಲಿ ದಿವಾಳಿಯನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ದೇಶದ ಶ್ರೀಮಂತರು. ಮೈಕ್ರೋ ಇವತ್ತು ನೋಡಿ, ಫೋನ್ ಇಲ್ದಾಗೆಲ್ಲ ಏನೂ ಇರಲಿಲ್ಲ, ಫೋನ್ ಇಲ್ದಾಗ ಏನೂ ಇರಲಿಲ್ಲ, ಆರಾಮಾಗಿ ಜೀವನ ಮಾಡ್ತಿದ್ವಿ, ಎಲ್ಲರೂ ಅದ್ಭುತವಾಗಿ ಜೀವನ ಮಾಡ್ತಿದ್ವಿ, ಎಲ್ಲ ಸಂಬಂಧಿಕರು ಒಟ್ಟಿಗೆ ಇರ್ತಿದ್ವಿ. ಯಾರಾದರೂ ಮನೆಗೆ ಹೋದ್ರೆ ಸಿಕ್ಕಾಪಟ್ಟೆ ಖುಷಿ ಪಡೋರು. ಈಗ ಯಾರಾದರೂ ಮನೆಗೆ ಹೋದರೆ ಫೋನ್ ಮಾಡೋ ಬರೋಕ್ಕಾಯ್ತಿರಲ್ವಾ, ಏನು ಹಂಗೆ ಬಂದ್ಬಿಟ್ಟಿದ್ಯಾ ಅಂತಂದೇಳಿ ಈ ಥರ ಮಾತಾಡ್ತಾರೆ. ಎಲ್ಲರಿಗೂ ಈ ಥರ ದಯವಿಟ್ಟು ಹೆಂಗಾಗಿದೆ ಅಂದರೆ ಇವತ್ತು ಈ ಫೋನು, ಇದರಲ್ಲಿ ಫೋನಿಂದ ಉದ್ಧಾರನೂ ಆಗ್ಬೋದು, ಹಾಳು ಆಗ್ಬೋದು, ಎಕ್ಕಟ್ಟು ಹೋಗ್ಬೋದು, ಇಲ್ಲ ಮೇಲೆ ಡಮ್ ಅಂತ ಹೋಗ್ಲೂಬೋದು. ಅಷ್ಟೊಂದು ಅವಕಾಶ ಈ ಫೋನಲ್ಲಿದೆ, ಆನ್ಲೈನಲ್ಲಿದೆ. ಇವತ್ತು ಎಂತೆಂಥರೋ ಇವತ್ತು ಬೆಳಕಿಗೆ ಬರ್ತಾ ಇದ್ದಾರೆ. ಆದರೂ ಕೂಡ ನಮ್ಮನ್ನು ಕಾಪಾಡೋರು ಯಾರಿಲ್ಲ. ಯಾಕಂದರೆ ಎಷ್ಟೊಂದು ಜಾತಿ ಜಾತಿಗೆ ಒಂದು 20 ಸಂಘಗಳಿವೆ, ಜಾತಿ ಜಾತಿಗೂ ಕೂಡ ರಾಜ್ಯಾಧ್ಯಕ್ಷಗಳು ಇದ್ದಾರೆ. ಆದರೆ ಯಾರ ಕೈಲಿ ಏನೇನೂ ಮಾಡೋಕ್ಕಾಗ್ತಾ ಇಲ್ಲ. ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಅವರ 4 ಜನ ಮಾತ್ರ ಉದ್ಧಾರ ಆಗ್ತಾಯಿದೆ ಹೊರತು ಆ ಸಂಘದ ಮತ್ತು ಏನು ಆ ಜನಾಂಗದ ಏನಿರ್ತತಲ್ಲ ಯಾರು ಕೂಡ ಉದ್ಧಾರ ಆಗಲ್ಲ. ಆ ಸಂಘದ ಮುಖ್ಯಸ್ಥರುಗಳು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ. ಬೇಕಾದಷ್ಟು ಸಂಘಗಳು ಇದ್ದಾವೆ, ಬೇಕಾದಷ್ಟು ಅಧ್ಯಕ್ಷರುಗಳು ಇದ್ದಾರೆ. ಎಲ್ಲರೂ ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ನಮ್ಮ ದೇಶ ಭಾಳ ಅದ್ಭುತವಾಗಿರುತ್ತೆ. ನಮ್ಮ ದೇಶದ ಬಡವರು ಕೂಡ ಭಾಳ ಅದ್ಭುತವಾಗಿರುತ್ತೆ. ಸಾಲ ತಗೊಳ್ಳೋರು ಭಾಳ ಯೋಚನೆ ಮಾಡಿ ತಗೊಳ್ಳಿ. ಯಾರೂ ಸುಮ್ಮ ಸುಮ್ಮನೆ ಸಾಲ ಕೊಡೋದಿಲ್ಲ. ಯಾಕಂದರೆ ಯಾರೂ ಕೂಡ ಸುಮ್ಮ ಸುಮ್ಮನೆ ಸಾಲ ತಗೊಳ್ಳಲ್ಲ. ಅವಶ್ಯಕತೆ ಇರುತ್ತೆ, ಅವಶ್ಯಕತೆ ಇರೋರನ್ನ ಕೂಡ ಹುಡ್ಕೊಂಬರ್ತಾರೆ ಸಾಲ ಕೊಡೋರು. ಅವರು ಸುಮ್ಮ ಸುಮ್ಮನೆ ಹುಡ್ಕೊಂಬರಲ್ಲ. ಯಾಕೆ ಸುಮ್ಮನೆ 20,000ಕ್ಕೆ 30,000ಕ್ಕೆ ನಿಮ್ಮ ಹೊಲ ಮನೆ ಕಳ್ಕೊಂತದ್ರಿ? ಕಳ್ಕೊಳಕ್ಕೆ ಹೋಗಬೇಡಿ. ಇರೋದ್ರಲ್ಲೇ ಜೀವನ ಮಾಡಿದರೆ ಭಾಳ ನಮ್ಮ ಜೀವನ ಅದ್ಭುತವಾಗಿರುತ್ತೆ. ನಾನು ಸಾಲ ಮಾಡಿ ತಿರ್ಕೆ ಸೊಕ್ಕೆ ಮಾಡೋಕ್ಕೆ ಹೋದರೆ ನಮ್ಮ ಜೀವನ ಚಿಂದಿ ಚಿತ್ರಾನ್ನ ಆಗುತ್ತೆ ಅಷ್ಟೇ. ನಾವು ಜಾಸ್ತಿ ಬೇರೆಯವ್ರು ನೋಡಿ ಜೀವನ ಮಾಡಬಾರ್ದು, ಬೇರೆಯವ್ರು ನೋಡಿ ಬದುಕಬಾರ್ದು. ನಮ್ಮಲ್ಲಿ ಏನಿದೆಯೋ, ನಮ್ಮ ಹತ್ರ ಏನು ಕೆಪಾಸಿಟಿ ಇದೆಯೋ ಆ ಕೆಪಾಸಿಟಿಗಿದ್ರೆ ರೀ ಯಾವನ್ ಏನೋ ಅನ್ಕೊಳ್ರಿ, ಬಾಯಿ ಇರೋದೇ ಬೊಗಳಕ್ಕೆ, ಬಾಯಿ ಇರುವುದೇ ಬೊಗಳುವುದಕ್ಕೆ, ನಾಯಿ ಇರುವುದೇ ಬೊಗಳುವುದಕ್ಕೆ. ಏನು ಮಾಡೋಕ್ಕಾಗಲ್ಲ. ಬೊಗಳದೇ ಇರೋ ನಾಯಿ ಇಲ್ಲ, ಮಾತಾಡದೇ ಇರೋ ಬಾಯಿ ಇಲ್ಲ, ಕೆಟ್ಟದಾಗಿ ಮಾತಾಡ್ದಿರೋ ಊರೇ ಇಲ್ಲ. ಅದರಿಂದ ಯಾವನೋ ಏನೋ ಅಂತಾನೆ, ಏನು ಇವನು ಅರ್ದಿರ್ದಂಗೆ ಯಾಕಂದ್ರೆ ಓಡೋದತ್ತಾನ ಅಂತ ಅನ್ಲಿ ಬಿಡಿ. ಏನು ಅವನೇ ತಂದು ಕೊಡ್ತಾನ? ಅವನಿಗೆ ತಂದು ಕೊಡೋ ಯೋಗ್ಯತೆ ಇದೆಯಾ? ಮಾತಾಡ್ತಾನ ಅವನು, ಬಾಯಿ ಇದೆ ಮಾತಾಡ್ತಾನೆ, ಬುಟ್ಟಾಕಿ. ಯಾರು ಅವನು ಹೊಸ ಅಂಗಿ ಹಾಕಿ ಅಂದ್ಬಿಟ್ಟು ನಾವ್ಯಾಕೆ ಹೊಸ ಅಂಗಿ ಹಾಕಬೇಕು? ನಮಗೆ ಯಾವಾಗ ತಗೊಳಕ್ಕೆ ಯೋಗ್ಯತೆ ಇರುತ್ತೋ ಅವಾಗ ತಗೊಂಡು ಹಾಕೊಳ್ಳೋಣ. ಬೇರೆ ಇವತ್ತು ನೋಡಿ, ನಾವು ಹಾಸಿಗೆ ಮೇಲೆ ಮಲ್ಕೊಂಡಾನೆ ಅವನು ಅಂತಂದೇಳಿ ಹಾಸಿಗೆ ಮೇಲೆ ಮಲ್ಕೊಂಡ್ರನ ಬಗ್ಗೆ ಯೋಚನೆ ಮಾಡಬಾರ್ದು. ನಾವು ಇವತ್ತು ನೆಲದ ಮೇಲೆ ಮಲ್ಕೊಂಡ್ರ ಬಗ್ಗೆ ಯೋಚನೆ ಮಾಡಬೇಕು. ನಾವಾದ್ರೂ ಮನೇಲಿ ಮಲಗ್ತಾ ಇದೀವಪ್ಪ, ಚಾಪೆ ಮೇಲೆ ಮಲಗ್ತಾ ಇದೀವಪ್ಪ, ಆದರೆ ಪಾಪ ಅವರು ನೆಲದ ಮೇಲೆ ಮಲಗ್ತಾ ಇದ್ದಾರೆ, ರೋಡಲ್ಲಿ ಮಲಗ್ತಾ ಇದ್ದಾರೆ, ರಸ್ತೆಯಲ್ಲಿ ಮಲಗ್ತಾ ಇದ್ದಾರೆ, ಫುಟ್ಪಾತ್ ಮೇಲೆ ಮಲಗ್ತಾ ಇದ್ದಾರೆ. ನಾವಾದರೂ ಇಂಥ ಮನೇಲಾದರೂ ಮಲಗ್ತಾ ಇದೀವಲ್ಲ, ಇಷ್ಟೊಂದು ಚಿಕ್ಕದು ಗುಡಿಸಲನ್ನಾದ್ರೂ ಕೊಟ್ಟಿದ್ದಾನಲ್ಲ ಅನ್ಕೊಂಡು ಹೇಳಿ ಜೀವನ ಮಾಡಿದರೆ ನಮ್ಮ ಜೀವನ ಭಾಳ ಅದ್ಭುತವಾಗಿರುತ್ತೆ. ಇಲ್ಲ ಅವನು 4ನೇ ಫ್ಲೋರ್ಲಿದ್ದಾನೆ, ನಾನು 5ನೇ ಫ್ಲೋರ್ಲಿ ಇರಬೇಕು ಅಂತಂದೇಳಿ ನೀನು ಸಾಲ ಮಾಡಿ 5ನೇ ಫ್ಲೋರ್ ಕಟ್ಕೊಂಡ್ರೆ ಅದನ್ನ 5ನೇ ಫ್ಲೋರ್ ಸಮೇತ ಮಾರ್ಕೊಂಡು ಹೋಗ್ತಾರೆ. 5ನೇ ಫ್ಲೋರ್ ಸಮೇತ ನಾವು ಹೋಗ್ತೀವಿ. ಇರೋದು 4 ದಿನ, ಇರೋದು 3 ದಿನ, ಯಾವಾಗ ಹೋಯ್ತೀವೋ ಗೊತ್ತಿಲ್ಲ. ಯಾಕಂದ್ರೆ ಇರೋವರೆಗೂ ಸಾಲ ಮಾಡ್ದಂಗೆ ಸಾಲ ಮಾಡದೇ ಇರೋರು ಮನುಷ್ಯರೇ ಇಲ್ಲ. ಯಾಕಂದ್ರೆ ಅತಿ ಕಡಿಮೆ ಸಾಲ ಮಾಡ್ಕೊಂಡು ಯಾರಿಗೂ ತೊಂದರೆ ಆಗ್ದಂಗೆ, ನಮಗೂ ತೊಂದರೆ ಆಗ್ದಂಗೆ ಅಚ್ಚುಕಟ್ಟಾಗಿ ನಾವು ಜೀವನ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಎಲ್ಲದಕ್ಕೂ ಸಾಲ ಮಾಡ್ಕೊಂಡು ಕೂತ್ಕೊಂಡ್ರೆ ಮುಂದಿನ ಮಕ್ಕಳ ಪರಿಸ್ಥಿತಿ ಭಾಳ ಚಿಂತಾಜನಕವಾಗಿರುತ್ತೆ. ಪ್ರತಿಯೊಬ್ಬ ಬಡವ್ರಿಗೂ ಹೇಳ್ತಾ ಇದ್ದೀನಿ, ನಮ್ಮನ್ನು ಇವತ್ತು ದುರುಪಯೋಗ ಪಡಿಸ್ಕೊಂತ ಇದ್ದಾರೆ, ನಮ್ಮನ್ನು ಇವತ್ತು ಯಾವ ಮಟ್ಟಕ್ಕೂ ಉಪಯೋಗಿಸ್ಕೊಂತ ಇದ್ದಾರೆ ಅಂದರೆ ಎಲ್ಲರೂ ಅಷ್ಟೇ, ರಾಜಕಾರಣಿಗಳು ಅಷ್ಟೇ, ಶ್ರೀಮಂತರು ಅಷ್ಟೇ, ಎಲ್ಲ ನಾವೆಲ್ಲ ಬರೀ ಬೇರೆಯವ್ರನ್ನ ಉದ್ಧಾರ ಮಾಡ್ತಾ ಇದೀವಿ ಹೊರತು ನಾವು ಉದ್ಧಾರ ಆಗ್ತಾ ಇಲ್ಲ.
ಬರೀ ಬೇರೆಯವ್ರನ್ನ ಉದ್ಧಾರ ಮಾಡ್ತಾ ಇದೀವಿ, ನಾವು ಉದ್ಧಾರ ಆಗ್ತಾ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಯಾವನಾದ್ರೂ ಅಯೋಗ್ಯ ಮಕ್ಕಳು ಬಂದು ಸಾಲ ತಗೊಳ್ರಿ, ನಾವು ಕೊಟ್ಬಿಡ್ತೀವಿ, 5 ನಿಮಿಷದಲ್ಲಿ ಕೊಡ್ತೀವಿ, ಅರ್ಧ ಗಂಟೆಲಿ ಕೊಡ್ತೀವಿ. ಯಾಕಂದರೆ ಇವತ್ತು ಬ್ಯಾಂಕಿಗೆ ಹೋದರೆ ನೂರಾರು ಕತೆಗಳನ್ನು ಕೇಳ್ತಾರೆ, 108 ಕತೆಗಳು ಕೇಳ್ತಾರೆ ರೀ, ಸಾಲ ಕೊಡಲ್ಲ. ಯಾವನಿಗೆ ಎತ್ಕೊಂಡು ಓಡೋಗನಿಗೆ ಸಾಲ ಕೊಡ್ತಾರೆ. ಇವತ್ತು ಕೋಟಿಗಟ್ಟಲೆ ದುಡ್ಡು ಎತ್ಕೊಂಡು ಓಡೋದ್ರಪ್ಪ ಅದು ವಾಪಸ್ ಬರುತ್ತಾ ಗೊತ್ತಿಲ್ಲ, ಅಂತಂದ್ರಿಗೆಲ್ಲ ಸಾಲ ಕೊಡ್ತಾರೆ, ಓಡೋಗನಿಗೆ ಸಾಲ ಕೊಡ್ತಾರೆ. ಆದರೆ ನಾವು ವಾಪಸ್ ತಿಂಗಳ ತಿಂಗಳ ಕಟ್ತೀವಿ ಅಂದರೆ ಇವತ್ತು ಸಾಲ ಕೊಡಲ್ಲ. ಅದಕ್ಕೆ ಏನು ಇದರಲ್ಲಿ ಎಸ್ ಇದೆ, ಇದರಲ್ಲಿ ಎಸ್ ಇಲ್ಲ, ಇದು ನಿಂದಲ್ಲ, ಈ ಥರ ಕತೆಗಳು ಬ್ಯಾಂಕ್ನವರು ಸುಮ್ಮನೆ ನಾವೆಲ್ಲೋ ಯಾವುದೋ ಬೇರೆ ದೇಶದಿಂದ ಉಗ್ರಗಾಮಿಗಳು ಥರ ನಮ್ಮನ್ನು ನೋಡ್ತಾರೆ ಕೆಲವರು ಬ್ಯಾಂಕ್ನವರು. ನಮ್ಮ ದೇಶದವರಿಗೆ, ನಮಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಸಾಲ ಕೊಡಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿದ್ರೂ, ನಮ್ಮ ಕರ್ನಾಟಕದಲ್ಲಿದ್ದರೂ ಕೂಡ ನಮಗೆ ದಾಖಲಾತಿಗಳು ಸರಿಯಾಗಿರಲ್ಲ, ಮಾಡಿಸ್ಕೊಂಡಿರಲ್ಲ. ಅದರಿಂದ ಈ ಸರ್ಕಾರಗಳು ಯಾವುದೇ ಬರಲಿ, ಅವ್ರಿಗೆ ತಕ್ಕನಂಗೆ ಅಧಿಕಾರಕ್ಕೋಸ್ಕರ, ಅವ್ರ ಚೇರ್ಗೋಸ್ಕರ ಕಿತ್ತಾಡ್ತಾ ಇದ್ದಾರೆ ಹೊರತು ಜನಗಳು ಚೆನ್ನಾಗಿರಬೇಕು, ನನ್ನ ಕ್ಷೇತ್ರದ ಜನಗಳು ಚೆನ್ನಾಗಿರಬೇಕು. ನೋಡಿ, ನಮ್ಮ ರಾಜ್ಯದಲ್ಲಿ 224 ಜನ ಶಾಸಕರಿದ್ದಾರೆ, 28 ಜನ ಇವರಿದ್ದಾರೆ, ಸಂಸದರಿದ್ದಾರೆ. ಇವರೆಲ್ಲ ಅದ್ಭುತವಾಗಿ ಬೇರೆ ಊರಿಗೆ ಬೇಡ, ತಮ್ಮ ತಮ್ಮ ಕ್ಷೇತ್ರಗಳಲ್ಲೇ ಒಂದು 24 ದಿನಕ್ಕೊಂದು 12 ಗಂಟೆ, ದಿನಕ್ಕೊಂದು 6 ಗಂಟೆ ಕೆಲಸ ಮಾಡಿದರೆ ಯಾರು ಕೂಡ ಕಷ್ಟದಲ್ಲಿರಲ್ಲ. ಯಾಕಂದ್ರೆ ಅವ್ರಿಗೆ ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ಚುನಾವಣೆ ಬಂದಾಗ ನಿಮ್ಮ ಕಾಲು ಮುಗಿತಾರೆ, ಚುನಾವಣೆ ಗೆದ್ದಾದ ಮೇಲೆ ನೀವು ಅವ್ರಿಗೆ ಕಾಲು ಬೀಳಬೇಕಾಗತ್ತೆ. ದಯವಿಟ್ಟು ಅವರ ಕೊಡುವ ಎಂಜಲ ಕಾಸು ಎಲ್ಲಿವರೆಗೆ ಇಸ್ಕೊಂಡು ಓಟ್ ಹಾಕ್ತೀವೋ ಅಲ್ಲಿವರೆಗೂ ನಾವು ಬಡವರು ಬಡವರಾಗಿರ್ತೀವಿ, ಅವರು ಶ್ರೀಮಂತರು ಶ್ರೀಮಂತರಾಗಿರ್ತಾರೆ. ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಾನೇನು ದೊಡ್ಡ ಕೋಟ್ಯಾಧಿಪತಿ ಅಲ್ಲ, ನಾನೇನು ದೊಡ್ಡ ಶ್ರೀಮಂತರಲ್ಲ, ನಾನು ಕೂಡ ಬಡವನೇ. ಯಾಕಂದರೆ ಇಲ್ಲಿ ಬಡವರು ತುಂಬ ಜನ ನೋಡ್ತಾ ಇದ್ದೀವಿ. ಕಷ್ಟ ಯಾರಿಗೆ ಗೊತ್ತಿರುತ್ತೆ ಅಂದರೆ ಬಡವನಿಗೆ ಗೊತ್ತಿರುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮಗೂ ಕೂಡ ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಳ್ತಾ ಇದ್ರು, ಕಷ್ಟ ಬಿದ್ದು ಜೀವನ ಮಾಡಬೇಕಲ್ಲಿ, ಸಾಲ ಮಾಡಬೇಡ್ರಿ, ಸಾಲ ಮಾಡಬೇಡ್ರಿ ಅಂತಂದು ಹೇಳಿ ನಾವು ಇವತ್ತು ಕಷ್ಟ ಬಿದ್ದೇ ಜೀವನ ಮಾಡ್ತಾ ಇದ್ದೀವಿ. ಸಾಲ ಅಂತೂ ದೇವರಣೆ ಮಾಡೋಕ್ಕೆ ಹೋಗಿಲ್ಲ, ಮಾಡೋದಿಲ್ಲ. ಉಪವಾಸ ಇದ್ದರೂ ಪರವಾಗಿಲ್ಲ, ಸಾಲ ಮಾಡಿ ಇನ್ನೊಬ್ಬನಿಂದ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ. ಕೈಯಲ್ಲಿ ಕೆಲಸ ಇದೆ, ಕೆಲಸ ಮಾಡಿ ಕೂಲಿ ಮಾಡಿ ಜೀವನ ಮಾಡೋಣ. ಸಾಲ ಮಾಡಿ ತಿರುಕೆ ಸೋಕಿ ಮಾಡೋದು ಬೇಡ, ಸಾಲ ಮಾಡಿ ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ. ದಯವಿಟ್ಟು ಪ್ರತಿಯೊಬ್ಬರು ಬಡವ್ರಿಗೆ ಕೇಳ್ಕೊತಾ ಇದ್ದೀನಿ, ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ, ನಿಮ್ಮ ಜೀವನನ ಬೇರೆ ಕೈಗೆ ಕೊಡಬೇಡಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇರಲಿ, ಬೇರೆ ಕೈಗೆ ಕೊಡಬೇಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಂಥ ತಿರುಬೋಕಿ ಸಂಘಗಳು, ಇಂಥ ತಿರುಬೋಕಿ ಫೈನಾನ್ಸ್ಗಳ ಹತ್ರ ಎಲ್ಲ ಸಾಲ ತಗೊಂಡ್ರೆ ನಿಮ್ಮ ಮನಮಟ್ಟೆ ಎಲ್ಲ ಮಾರಾಕ್ಬಿಡ್ತಾರೆ. ದಯವಿಟ್ಟು ಬೇಡ, ಇಂಥವರಿಂದ ದೂರ ಇರಿ ಅಂತೇಳಿ ಪ್ರತಿಯೊಬ್ಬರು ನಾಗರಿಕರಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.